ನಾ ಕೇಳಿದೆ, ಅಷ್ಟು ದೊಡ್ಡ ವ್ಯಕ್ತಿ ಬಗ್ಗೆ ಇಷ್ಟು ಚಿಕ್ಕ ಪುಸ್ತಕ ತಂದಿದ್ದೀರಾ, ನಾನು ಇಷ್ಟು ದಪ್ಪ ಇರುತ್ತೆ ಅಂದ್ಕೊಂಡೆ ಅಂತ. ಎಲ್ರಿಗೂ ನಮಸ್ಕಾರ. ಖಜಾನೆಯವರು ನನಗೆ ಫೋನ್ ಮಾಡಿ ಈ ಥರ ಕಾರ್ನಾಡ್ ಬಗ್ಗೆ ಒಂದು ಪುಸ್ತಕ ಇದೆ, ಅದನ್ನು ನೀವು ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರು. ನನಗೆ ತುಂಬ ಆಶ್ಚರ್ಯ ಆಯಿತು, ಭಾಳ ಆಶ್ಚರ್ಯ ಆಯಿತು. ನಂಬಲೇ ಇಲ್ಲ ನಾವು ಅವರು ಹೇಳಿದ್ದನ್ನು. ಯಾಕೆಂದರೆ ಅಂಥ ದೊಡ್ಡ ವ್ಯಕ್ತಿನ ಪುಸ್ತಕನ ನನ್ನಂಥ ಒಬ್ಬ ಆರ್ಡಿನರಿ ಸಿನಿಮಾ ತರಿಸಿ ಸಿನಿಮಾ ತೋರಿಸುವಂಥ ವ್ಯಕ್ತಿ ನಾನು ಅಷ್ಟೇ, ಅದಕ್ಕಿಂತ ದೊಡ್ಡ ವ್ಯಕ್ತಿ ನಾನೇನಲ್ಲ. ಅಷ್ಟನ್ನು 50 ವರ್ಷದಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಯಾರೋ ಹೇಳ್ತಾರೆ, ಮೊನ್ನೆ ಯಾರೋ ಹೇಳಿದ್ರು, ನಾನು ನೋಡೇ ಇಲ್ಲ ಬೈಸಿಕಲ್ ತೀರ್ಸು ನೋಡಬೇಕು ಅಂತ. ನೀವು ಒಬ್ಬರೇ ನೋಡಿದ್ರು ಪರವಾಗಿಲ್ಲ, ನಿಮ್ಗೆ ತೋರಿಸ್ತೀನಿ ಅಂತ ತಂದು ತೋರಿಸಿದೆ. ಇದನ್ನು 50 ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. ದೊಡ್ಡ ಸೆಲೆಬ್ರಿಟಿ ಕರೆದು ಇಂಥ ದೊಡ್ಡ ವ್ಯಕ್ತಿ ಬಗ್ಗೆ ಇನಾಗ್ರೇಷನ್ ಮಾಡಿದರೆ ತುಂಬ ಚೆನ್ನಾಗಿತ್ತು ಅಂತ ನಂಗೆ ಅನಿಸುತ್ತೆ.
ನಿಮಗಿಂತ ದೊಡ್ಡವರು ಎಲ್ಲ ಬೇಡ ಸರ್, ನೀವು ಹಾಗೆ ಹೇಳ್ಬೇಡಿ.
ಆ ಬೈಸ್ಕಲ್ ತೀಫಲ್ಲ, ಬೈಸ್ಕಲ್ ಕದಿಯೋದೇ ಇಲ್ಲ ರೀ ಇವಾಗ. ಅದೇ ಪ್ರಾಬ್ಲಮ್ ಇವಾಗ. ಅದೆಂತ ಗ್ರೇಟ್ ಫಿಲಮ್ ಅಂದರೆ ಬೈಸ್ಕಲ್ ಥೀಫ್ಸು.
ನನಗೇನು ಅಂದರೆ ಆಶ್ಚರ್ಯ ಅದು. ಪುಸ್ತಕ ತಂದು ತೋರಿಸಿದ್ರು. ಪುಸ್ತಕ ತಂದು ತೋರಿಸಿದಾಗ ನನಗೆ ಒಂದು ತಕ್ಷಣ ಒಂದು ರಿಯಾಕ್ಷನ್ ಬಂತು. ನಾ ಕೇಳಿದೆ, ಅಷ್ಟು ದೊಡ್ಡ ವ್ಯಕ್ತಿ ಬಗ್ಗೆ ಇಷ್ಟು ಚಿಕ್ಕ ಪುಸ್ತಕ ತಂದಿದ್ದೀರಾ, ನಾನು ಇಷ್ಟು ದಪ್ಪ ಇರುತ್ತೆ ಅಂದ್ಕೊಂಡೆ ಅಂತ. ಇಲ್ಲ ಇಲ್ಲ, ನಾವು ಬರೀ ಸಿನಿಮಾಕ್ಕೆ ಮಾತ್ರ ಸೀಮಿತಗೊಳಿಸಿದ್ದೀವಿ ಈ ಪುಸ್ತಕನ, ಸಿನಿಮಾ ಬಗ್ಗೆ ಮಾತ್ರ ಮಾತಾಡಿದ್ದೀವಿ. ಅಂದರೆ ಯಾಕೆ ಅಂದರೆ ಅವರು actor, director, writer, teacher, FTIIನಲ್ಲಿ teacher ಕೂಡ ಆಗಿದ್ದರು. ಅಂಥ ವ್ಯಕ್ತಿ ಬಗ್ಗೆ ಎಷ್ಟು ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗೋದು ಅಥವಾ ವಿವಾದ ಆಗೋದು, ಏನೋ ಒಂದು ಆಗೋದು. ತುಂಬ ದೊಡ್ಡ ವ್ಯಕ್ತಿ ಅವರು. ಅಷ್ಟು ದೊಡ್ಡ ವ್ಯಕ್ತಿ ಬಗ್ಗೆ ನಾನು ಹೇಳೋದು ಭಾಳ ಚಿಕ್ಕೋನು ನಾನು ಹೇಳೋದಕ್ಕೆ. ಒಂದಂತೂ ನನಗೇನು ಆಶ್ಚರ್ಯ, ಇದು ಈಗಲೂ ಜ್ಞಾಪಕ ಇರೋದೇನು ಅಂದರೆ, ನಾನು ಫಿಲ್ಮ್ ಸೊಸೈಟಿ ಪ್ರಾರಂಭ ಮಾಡಿದಾಗ, ಸುಚಿತ್ರ ಮಾಡಿದಾಗ, ನನಗೆ ಇನ್ನೊಂದು ಫಿಲ್ಮ್ ಸೊಸೈಟಿ ಇತ್ತು, ಎರಡು ಫಿಲ್ಮ್ ಸೊಸೈಟಿ ಇತ್ತು ಆಗಲೇ. ಒಂದು CFTRI Mysuru film society ಅಂತ ಒಂದಿತ್ತು, ಅದು ಅರ್ಲಿಯೆಸ್ಟ್ ಸೊಸೈಟಿ ಇನ್ ಕರ್ನಾಟಕ.
ಬ್ಯಾಂಗ್ಳೂರು, ಹಾಂ, ಬ್ಯಾಂಗ್ಳೂರು.
ಇನ್ನೊಂದು ಚಿತ್ರ ಫಿಲ್ಮ್ ಸೊಸೈಟಿ ಧಾರವಾಡ, ಅದಕ್ಕೆ ಕಾರ್ನಾಡ್ ಅವರು ಪ್ರೆಸಿಡೆಂಟ್ ಆಗಿದ್ದರು ಅವಾಗ. ಆಮೇಲೆ film society of Bangalore MB Singh, VN ಸುಬ್ರಾಯರು ಸೆಕ್ರೆಟ್ರಿಗಳಾಗಿದ್ದರು, ಜಯಂತಿಲಾಲ್ president ಆಗಿದ್ದರು. ಅದು ಪ್ರಾರಂಭ ಆಯಿತು. ಆಮೇಲೆ ಮಯೂರ ಆಯಿತು. ಆ ಮೂಲಕ ನನಗೇನಾಯಿತು ಅಂದರೆ, ಆಮೇಲೆ ನಮ್ಮದು ಬಂದ ಮೇಲೆ ಅವ್ರು ಕಂಟಿನ್ಯೂ ಮಾಡೋರು. ಅಲ್ಲಿ ಚಿತ್ರ ಫಿಲ್ಮ್ ಸೊಸೈಟಿಯಲ್ಲಿ ಶಫಿ ಖಾನ್ ಅಂತ ಸೆಕ್ರೆಟ್ರಿ, ಇವ್ರು ಇಲ್ಲೇ ಇರೋರು. Girish Karnad ಬೆಂಗಳೂರಿಗೆ ಬಂದುಬಿಟ್ರಲ್ಲ. ಸೊ ಆವಾಗ ಆದ್ರೂ ಅವರು ಫೌಂಡರ್ ಪ್ರೆಸಿಡೆಂಟ್ ಅಂತ ಹಾಕ್ಕೊಂಡ್ರು. ಇವತ್ತು ಹಾಕೋತಾ ಇದ್ದಾರೆ ಫೌಂಡರ್ ಪ್ರೆಸಿಡೆಂಟ್ ಅಂತ. ಅವರ ರೆವ್ಯೂ AM Khan ಅಂತ ಈಗಲೂ ರನ್ ಮಾಡ್ತಾ ಇದ್ದಾರೆ. ಪಾಪ ಭಾಳ ಒಳ್ಳೆ ಮನುಷ್ಯ ಅವರು. ಅವ್ರಿಗೆ 100 ಸಿನಿಮಾ ನಾನು ಹಾರ್ಡ್ ಡಿಸ್ಕ್ ಹಾಕಿ ಕೊಟ್ಟಿದ್ದೀನಿ, ನೀವು ತೋರಿಸ್ಕೋತಾನೆ ಇರಿ ಅಂತ. ಸೊ ಹಾಗೆ ಅವರು ಫಿಲ್ಮ್ ಸೊಸೈಟಿಯಿಂದ ನನಗೆ ಪರಿಚಯ ಆದರು.
ಇನ್ನೊಂದೇನಾಯಿತು ಅಂದರೆ, ನಾವು ಅವರು ವಂಶವೃಕ್ಷ ಮಾಡಿದಾಗ ಬರೆದಿದ್ದಾರೆ, ಖಜಾನೆಯವರು ಬುಕ್ಕಲ್ಲಿ ಬರೆದಿದ್ದಾರೆ. ಅದು ಒಂದು ಪಬ್ಲಿಕ್ ಒಪಿನಿಯನ್ ಪೋಲ್ ಮಾಡಿದ್ವಿ ಸುಚಿತ್ರಾಯಿಂದ. ಏನು ಮಾಡಿದ್ವಿ ಅಂದರೆ 5,000 ಕಾರ್ಡ್ ಪ್ರಿಂಟ್ ಮಾಡಿ ಅದರಲ್ಲಿ ಯಾರ್ಯಾರು ಬರೋರು ಸ್ಟೇಟ್ಸ್ ಟಾಕೀಸಲ್ಲಿ ನಿಂತ್ಕೊಂಡು ಆಚೆ ಸಿನಿಮಾ ನೋಡಿ ಆಚೆ ಬರೋರ್ದ ಕೈಲಿ ಅವ್ರ ಕೈಲಿ ಒಪಿನಿಯನ್ ಹಾಕ್ಸೋದು. ಆ ಥರ 5 ದಿವಸ ಮಾಡಿದ್ವಿ. ಜನವರಿ 28, 29, 30, 31, 1, 72, 1972ನಲ್ಲಿ ಸ್ಟೇಟ್ಸ್ ಟಾಕೀಸಲ್ಲಿ ಮಾಡಿದ್ವಿ. ಆ ಒಪಿನಿಯನ್ ತೊಗೊಂಡು ಆ ಒಪಿನಿಯನ್ ಪ್ರಕಾರ ಟ್ಯಾಲಿ ಮಾಡಿದ್ವಿ. ಕರೆಕ್ಟಾಗಿ ಅದೇ ಥರ ಅವಾರ್ಡು ಬಂತು. ಅದನ್ನು ನೋಡಿ ಭಾಳ Girish Karnad ಅವರಿಗೆ ತುಂಬ ಸಂತೋಷ ಆಯಿತು. ಏನು ನನ್ನ ಸಿನಿಮಾ ಬಗ್ಗೆ ನಾನು ಮೊದಲನೇದಿದ್ದು, ನಾವು ಎಷ್ಟೋ ತಪ್ಪುಗಳಿವೆ ಅದರಲ್ಲಿ, ಆದರೂ ನೀವು ಇದನ್ನು ಮಾಡಿದ್ದೀರಾ, ಭಾಳ ಸಂತೋಷ ಅಂತ he was telling to me. ಆಮೇಲೆ ಕಾಡು ಮಾಡಿದಾಗ ಕಾಡು ಫಿಲ್ಮ್ನ ನಾವು ರೀಜನಲ್ ಫಿಲ್ಮ್ಸು ಫೆಡ್ರೇಷನ್ನಲ್ಲಿ ರೀಜನಲ್ ಫಿಲ್ಮ್ಸ್ಗೆ ಪ್ರಮೋಷನ್ ಮಾಡ್ತಾಯಿದ್ವಿ. 14 ಫಿಲ್ಮ್ ಪ್ರೊಕ್ಯೂರ್ ಮಾಡಿದ್ವಿ ದುಡ್ಡು ಕೊಟ್ಟು. ಅದರಲ್ಲಿ ನನಗೆ ಕಾಡು ಪ್ರೊಕ್ಯೂರ್ ಮಾಡುವಂಥ ಫೆಡ್ರೇಷನ್ನಿಂದ ಹೇಳಿದರು. ಆವಾಗ ನಾನು ಅವ್ರನ್ನ ಕೇಳಿದೆ, ನಿಮಗೆ ಈ ಪ್ರಿಂಟ್ ಬೇಕಲ್ಲ, ಸಬ್ಟೈಟ್ಲ್ಡ್ ಪ್ರಿಂಟು ಕೊಂಡ್ಕೋತೀವಿ ನಾವು, ಫೆಡ್ರೇಷನ್ ಕೊಂಡ್ಕೋತೀವಿ ಅಂತ. ಆವಾಗ ಅವ್ರು ಹೇಳಿದ್ರು, ಲಕ್ಷ್ಮೀಪತಿ ಅಂತಿದ್ದಾರೆ, ಅವ್ರನ್ನ ನೋಡಿ ಅಂತ ಹೇಳಿದ್ರು. ನಾವು ಬಂದು ಮೀಟ್ ಮಾಡಿದ್ವಿ ಅವ್ರನ್ನ. ಲಕ್ಷ್ಮೀಪತಿ ನಾರಾಯಣನ ಕರೆದು ಕಾಡನ್ನು ತೋರಿಸಿದ್ವಿ ಬಾಲ್ಭವನ್ಗೆ. ಇವರು ಬರೋರು ಬಾಲ್ಭವನಿಗೆ ರೆಗ್ಯುಲರಾಗಿ ಬರೋರು, Haasakru
ಅವಾಗ ಬರೋದು.
ಫೆಸ್ಟಿವ್ ಫಿಲ್ಮ್ ಸ್ಕ್ರೀನಿಂಗಿಗೆಲ್ಲ ಬರೋರು. ಸೊ ಆವಾಗ ಅಲ್ಲಿ ಹೋದಾಗ ಲಕ್ಷ್ಮೀಪತಿ ಅವರು ನನಗೆ ಕೊಟ್ಟರು 5,000 ರೂಪಾಯಿಗೆ ಒಂದು ಪ್ರಿಂಟು, ಸಬ್ ಟೈಟಲ್ ಪ್ರಿಂಟ್ ಕೊಟ್ಟರು. ಆಮೇಲೆ ಅವ್ರಿಗೆ ಹೇಳಿದೆ, ಆಮೇಲೆ ಅದನ್ನು ಇನಾಗ್ರೇಷನ್ ಮಾಡಿದ್ದು ಅವ್ರ ಕೈಲೇ ಮಾಡಿಸಿದ್ವಿ. ಆಮೇಲೆ ಒಂದು ಡಿಸ್ಕಷನ್ನು ಅದ್ರ ಮೇಲೆ ಇಟ್ಕೊಂಡಿದ್ವಿ. ನನಗೆ ಇನ್ನೊಂದೇನು ಅಂದರೆ ಜ್ಞಾಪಕ ಇರೋದು ಏನು ಅಂದರೆ, 1992ನಲ್ಲಿ ಇಂಡಿಯನ್ ಫಿಲ್ಮೋತ್ಸವ ಬ್ಯಾಂಗ್ಳೂರ್ ಆಯಿತು. ನಿಮಗೆ ಜ್ಞಾಪಕ ಇರಬೇಕು, ಫಿಲ್ಮೋತ್ಸವ ಬ್ಯಾಂಗ್ಳೂರ್ ಆಯಿತು 92ನಲ್ಲಿ.
ಹೌದು ಹೌದು ಹೌದು.
ಆದಾಗ ಸ್ಟೇಟ್ ಗೌರ್ಮೆಂಟ್ ಕೋಆಪ್ರೇಟ್ ಮಾಡಲಿಲ್ಲ. ಅದೇನೋ ಒಂದು ಇದಾಯಿತು, ಯಾವುದೋ ಒಂದು ಕಾವೇರಿ ಗಲಾಟೆ ಆಗಿ ಸ್ವಲ್ಪ
ಕಾವೇರಿ
ಹಾಂ, ಆ ಪಾಲಿನೇನು ಆಯ್ತಲ್ಲ ಅಲ್ಲಾಗ.
ತಾಪತ್ರಯ ಆಗಿ ಇದಾಯಿತು. ಅದೇ ಆಯಿತು. ಆವಾಗ ಏನು ಮಾಡಿದ್ರು, ಈ ಫಿಲ್ಮ್ ಫೋರಮ್, ಓಪನ್ ಫೋರಮ್ ಅಂತ ಮಾಡ್ತಾಯಿದ್ವಿ ಫೆಡರೇಷನ್ನಿಂದ. ಅದನ್ನು ಚೇಂಬರ್ ಆಫ್ ಕಾಮರ್ಸ್ ಹಾಲಲ್ಲಿ ಮಾಡಿದ್ವಿ ನಾವು. ಮಾಡಿದಾಗ ಅದೇನಾಗಿತ್ತು, AK day ಅಂತ ಸೆಕ್ರೆಟ್ರಿ ಇದ್ದರು. ಅವ್ರು ಹೇಳಿದ್ರು, ನೀವು ದಿನ ನೀನು ಯಾರನ್ನಾರು ಮಾತಾಡೋಕ್ಕೆ ದಿನ ಒಬ್ಬೊಬ್ಬರು ಬೇಕಲ್ಲ ಚೀಫ್ ಗೆಸ್ಟು, ಎಲ್ಲರನ್ನೂ ನಾನು ಅರೇಂಜ್ ಮಾಡ್ತಾಯಿದ್ದೆ, ಬೇಕಾದಷ್ಟು ಜನ ಕೇಳಿದೆ. Girish Karnad ಫಿಲ್ಮಿಗೆ ಬರ್ತಾಯಿದ್ರು, ನಾನು Girish Karnad ಕೇಳಿದೆ. ತುಂಬ ಗುರ್ತಿತ್ತು ನನಗೆ. 92 ಅಂದರೆ ಆಗಲೇ 20 ವರ್ಷದಿಂದ ಪರಿಚಯ ಇತ್ತು. ನಮ್ಮ ಬೇಕಾದಷ್ಟು ಫಂಕ್ಷನ್ಗೆ ಬಂದಿದ್ದರು ಅವರು. ನಾನು ಕೇಳಿದೆ, ನೀವು ಬನ್ನಿ ಇವತ್ತು ಅಂತ. ನಿಮಗೇನು ಬುದ್ಧಿ ಸರಿಗಿದೆಯಾ ನರರಾವ್ ಅಂದರು. ಯಾಕೆಂದರೆ ಗೌರ್ಮೆಂಟೇ ಮಾಡ್ತಾಯಿಲ್ಲ, ಇದಿಲ್ಲ, ಅಬರೇಷನ್ ಆಗೋಗುತ್ತೆ, ನಾನು ಹಂಗೆಲ್ಲ ಮಾಡಲ್ಲ, you must know which part of the bread is buttered ಅಂದರು.
ಅದಕ್ಕೆಲ್ಲ ಮಾಡಬೇಡಿ, ನೀವು 20 ವರ್ಷದಿಂದ ಮಾಡ್ತಾ ಇದ್ದೀರ, ಮೇಲೆ ಹೋಗಿ, ಇನ್ನೂ ಇದನ್ನೇ ಮಾಡ್ತಾ ಇದ್ದರೆ ಏನು ಉಪಯೋಗ ಅಂತ ನನಗೆ ಹೇಳಿದ್ರು. ಅದು ಜ್ಞಾಪಕ ಇದೆ. ಆದರೆ ನನಗೇನಾಯಿತು ಅಂದರೆ, ನಾನು I was deeply involved in ನಮ್ಮ ಎಲೆಕ್ಟ್ರಿಕಲ್ ಪ್ರೊಫೆಷನಲ್ಲಿ, ಇಂಜಿನಿಯರಿಂಗಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದೆ. ಅದರಿಂದ ನಂಗೆ ಈಚೆ ಬರೋಕ್ಕಾಗಲಿಲ್ಲ. ಇದು ಹಾಬಿ ಆಗೇ ಉಳ್ಕೊಳ್ತು ನನಗೆ. ಇವತ್ತಿಗೂ ನಾನು ಇದನ್ನೇ ಮಾಡ್ತಾಯಿದ್ದೀನಿ. ನನಗೆ ಈ ಆಮೇಲೆ ತುಂಬ ದೊಡ್ಡವರಾಗೋದ್ರು ಅವರು. ನಮಗೆ ಆಮೇಲೆ ಸಿಗೋದು ಭಾಳ ಕಷ್ಟ ಆಗೋಯ್ತು. ಎಷ್ಟೆಷ್ಟು ಕಡೆ ಅವರು ಪ್ರಶಸ್ತಿಗಳು ತೊಗೊಂಡ್ರು, ಅದೇನು ಅದೆಲ್ಲ ಇಲ್ಲ ಈ ಬುಕ್ಕಲ್ಲಿ. ಅದು ಏನಿದೆ ಅವರದು, ಇದು ಅವರು ಮಾಡಿರೋ ಅವ್ರ ಚೈತನ್ಯ, ಅವರ ಇದು ಭಾಳ ದೊಡ್ಡ ವ್ಯಕ್ತಿಯವರು. ಅಂಥ ವ್ಯಕ್ತಿ ಬಗ್ಗೆ ಬರೆದಿರೋದು, ಸಿನಿಮಾ ಬಗ್ಗೆ ಮಾತ್ರ ಬರೆದಿರೋದು.
ಇಲ್ಲ, ಅಂದರೆ ಸಿನಿಮಾಕ್ಕೆ ಸಂಬಂಧಪಟ್ಟಿರೋ ಎಲ್ಲ ವಿವರಗಳು ಇದೆ, ಎಷ್ಟು ಅವಾರ್ಡ್ ಬಂದಿದೆ ಅವೆಲ್ಲ ಇದೆ.
ಅದೇ ಅದೇ ಹಾಂ ಹೌದು, ಅದೇ ಅದಿದೆ. ಬಟ್ ಮಿಕ್ಕಿದ್ದೂ ಬೇರೆ ಅವಾರ್ಡ್ಗಳು ಬೇಕಾದಷ್ಟು ಬಂದಿದೆಯಲ್ಲ ಅವ್ರಿಗೆ.
ನಾಟಕದ ಬಗ್ಗೆ ನಾವು ಕೊಟ್ಟಿಲ್ಲ.
ನಾಟಕ ಅದೆಲ್ಲ ಏನು ಅವರು ಕಮ್ಮಿ ವ್ಯಕ್ತಿನೇ ಅವರು, ಅಷ್ಟು ದೊಡ್ಡ ವ್ಯಕ್ತಿ.
ಹೌದು.
ಅದಕ್ಕೆ ಅದೆಲ್ಲ ಇದರಲ್ಲಿ ಆಗ ಅದು ಬೇರೆ ಬರೆದಿದ್ದಾರೆ ಅಂತ ಕಾಣುತ್ತೆ. ಬೇರೆ ಪುಸ್ತಕಗಳಿರ್ಬೋದೇನೋ ಅವ್ರದ್ದು ಇಲ್ಲ. ಸೊ ಎನಿವೇ, ಇದನ್ನು ಓದ್ತೀನಿ, ನಾನು ಓದ್ತೀನಿ. ಇವಾಗ ಏನಾಗಿದೆ ನನಗೆ ಅಂದರೆ, ಈ ವಯಸ್ಸಲ್ಲಿ ನನಗೆ ಈಗ ಓದ್ತಿರ್ತೀನಲ್ಲ, ಹೆಸರುಗಳೇ ಮರ್ತೋಗ, ತಿರುಗಿ ಹಿಂದಕ್ಕೆ ಹೋಗಬೇಕು. ನನ್ನ age is catching up with me.
ಜ್ಞಾಪಕ ಇಟ್ಕೊಳ್ಳಿ.
ನಿಮ್ಮನ್ನು ಜ್ಞಾಪಕ ಮರೆಯೋದೇ ಇಲ್ಲ. ಯಾತಕ್ಕೆ ಗೊತ್ತಾ, ನಾನು ಟಂಗ್ಸ್ಟನ್ ಫ್ಯಾಕ್ಟ್ರಿ ಮಾಡಿದಾಗ ಮೈಸೂರಲ್ಲಿ ಎವ್ರಿ ವೀಕ್ ನಾನು ಬಂದು ಹೋಗ್ತಾ ಇದ್ದೆ ಮೈಸೂರಿಗೆ.
ಹಾಂ,
ನಾನು ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಬಂದು ಮೈಸೂರು ಎಕ್ಸ್ಪ್ರೆಸ್ಸಲ್ಲಿ ಕೂತಿದ್ದಾಗ ನೀವು ಕೂತಿದ್ರಿ. ನೀವು ಏನು ತಿಂದೇ ಇಲ್ವಲ್ಲ, ಊಟ ತಿಂಡಿ ತಂದಿದ್ದೀನಿ ನಿಮಗೆ ಅಂತ ರಾಗಿ ರೊಟ್ಟಿ ಕೊಟ್ರಿ.
ಹೌದಾ? ಓ ಹಾಗೆ ಆಗ ನೀವು ನನ್ನಲ್ಲೆಲ್ಲ ಜ್ಞಾಪಕ ಇಟ್ಟಿರೋದು ರೊಟ್ಟಿನ, ರಾಗಿ ರೊಟ್ಟಿನ. ಹಾಂ, ಓಕೆ ಓಕೆ ಓಕೆ.
ತಗೊಳ್ಳಿ ನರಹರಿರಾವ್, ತಗೊಳ್ಳಿ ನೀವು ಅಂತ ತಿನ್ನಿಸಿದ್ರಿ. ನನಗೆ ಜ್ಞಾಪಕ ಇದೆ ಚೆನ್ನಾಗಿ. ಸೊ ಇಷ್ಟು ತುಂಬ ಜನ ಮಾತಾಡಿದ್ದಾರೆ, ನಾನು ಜಾಸ್ತಿ ಮಾತಾಡಲ್ಲ. ಯಾತಕ್ಕೆ ಅಂದರೆ ನನಗೆ ಮಾಡೋ ಶಕ್ತಿನೂ ಇಲ್ಲ ನನಗೆ.
ಆಗೋದಿಲ್ಲ. ಅದೇ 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 ಅದೇ.
ಆದ್ದರಿಂದ ನನಗಿದೊಂದು ಅವಕಾಶ ಮಾಡಿಕೊಟ್ರಿ. ಇಷ್ಟು ಸಣ್ಣ ವ್ಯಕ್ತಿಗೆ ಇಷ್ಟು ದೊಡ್ಡ ಕೆಲಸ ಮಾಡಿಸಿದ್ದೀರ,
ಇಲ್ಲ ಸರ್, ಹಾಗೇನಿಲ್ಲ.
ತುಂಬ ಸಂತೋಷ.
ನರಹರಿ ರಾವ್ ಅಂದ್ರೆ ಏನು? ಚಿರಂಜೀವಿ.